Thumbs up.
Thumbs up.
Thumbs Thumbs up.
Cheers. ನನ್ನ ಲೈಫೇ ಜೋಕ್ ಆಗು.
ನಾ
ನನ್ನ ಲೈಫೇ ಜೋಕ್ ಆಗು.
ನಾ
ನಾವು ಶಾಪಿಂಗಿಗಂತ ಹೊರಗಡೆ ಹೋದ್ಮೇಲೆ ಲೇಟ್ ಆಗೋಯಿತು, ಹೊರಗಡೆನೇ ಊಟ ಮಾಡೋಂಗಾಯಿತು. ಹೊರಗಡೆ ಊಟ ಮಾಡಿದ್ಮೇಲೆ ವರ್ಕೌಟ್ ಜಾಸ್ತಿನೇ ಮಾಡಬೇಕಾಯಿತು ಇನ್ನೂ. ಯಾಕೆ ಅಂತಂದರೆ ವೆಯ್ಟ್ ಲಾಸ್ ಜರ್ನಿಯಲ್ಲಿರುವಾಗ ಹೆಲ್ದಿ ಫುಡ್ನೇ ತಿಂತೀವಿ. ಅಲ್ಲೂ ಕೂಡ ಹೆಲ್ದಿನೇ ತಿಂದಿದ್ದು, ಏನು ಜಾಸ್ತಿ ಏನು ತಿಂದಿಲ್ಲ, ಲಘು ಉಪಹಾರ ತಗೊಂಡಿದ್ದು. ಆದರೂ ಕೂಡ ಸ್ವಲ್ಪ ವರ್ಕೌಟ್ ಜಾಸ್ತಿನೇ ಮಾಡಬೇಕು. ಅದಾದ ನಂತರ ನೋಡಿ ಇಲ್ಲಿ ಮಂತ್ರಿ ಮಾಲಲ್ಲಿ ಮಂತ್ರಿ ಮಾಲಲ್ಲಿರುವಂಥ ಹೋಮ್ ಟೌನಿಗೆ ಬಂದ್ವಿ ನಾವು ಇವಾಗ. ಇಲ್ಲಿ ಇಲ್ಲಿ ಬಂದರೆ ಎಲ್ಲನೂ ಚೆನ್ನಾಗೇ ಕಾಣಿಸ್ತಾ ಇದೆ. ನನಗಂತೂ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಎಲ್ಲನೂ ತಗೊಳ್ಳೋಣ ಅಂತ ಅನಿಸ್ತಿದೆ. ಒಂದಕ್ಕಿಂತ ಒಂದು ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಪ್ಲಾಸ್ಟಿಕ್ ಗಿಡಗಳೆಲ್ಲ ನೋಡಿ ನ್ಯಾಚುರಲ್ ಆಗೇ ಕಾಣಿಸ್ತಾ ಇದೆ. ಹೊಸದಾಗಿ ಮನೆ ಮಾಡೋರಿಗಂತೂ ಇಲ್ಲಿ ಎಲ್ಲ ಥರ ಐಟಮ್ಗಳು ಸಿಗತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಪೇಂಟಿಂಗ್ ಇತ್ತು ತುಂಬ ಥರ. ಹಾಗೆ ಕಿಚನಿಗೆ ಬೇಕಾಗಿರುವಂಥ ಐಟಮ್ಗಳು, ಬೆಡ್ರೂಮಿಗೆ ಬೇಕಾದಂಥ ಬೆಡ್ ಸ್ಪ್ರೆಡ್ಡು ಎಲ್ಲ ಥರ ಸಿಗತ್ತೆ ನೋಡಿ. ಕಿಚನ್ ಐಟಮ್ಗಳು ಎಲ್ಲನೂ ಇತ್ತು, ತುಂಬಾ ಚೆನ್ನಾಗಿದೆ ಮಾತ್ರ. ಒಳಗಡೆ ಹೋದರೆ ಆಚೆ ಬರಬೇಕಂತಲೇ ಅನಿಸಲ್ಲ. ಲೇಡೀಸಿಗೆ ಹಾಗೆ ಅಲ್ವಾ, ಈ ಥರ ಐಟಮ್ಗಳೆಲ್ಲ ಕಂಡಾಗ ಒಂಥರ ತುಂಬ ಖುಷಿ ಆಗುತ್ತೆ. ಎಲ್ಲನೂ ತಗೋಣ, ಅದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ ಆಸೆ ಆಗುತ್ತೆ. ಮತ್ತು ಅಲ್ಲಿಂದ ಹೋಗಬೇಕು ಅಂತಲೇ ಅನಿಸಲ್ಲ, ಎಲ್ಲನೂ ನೋಡ್ತಾನೇ ಇರೋಣ ಅನಿಸುತ್ತೆ. ಹಸ್ಬೆಂಡ್ ಅಂತೂ ಕರಿತಾನೇ ಇದ್ದರು, ನನಗೆ ಇನ್ನೂ ನೋಡುವ ನೋಡುವ ಅಂತಲೇ ಆಸೆ ಆಗ್ತಾ ಇತ್ತು. ನಾವಿಲ್ಲಿ ಹೋಮ್ ಟೌನಿಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ, ಮನೆಗೆ ಬೇಕಾಗುವಂಥ ಎಲ್ಲ ಐಟಮ್ ಕೂಡ ಸಿಗತ್ತೆ ಇಲ್ಲಿ. ತುಂಬ ಇಷ್ಟ ಆಯಿತು ನಮಗೆ, ಅದಕ್ಕೋಸ್ಕರ ಕೆಲವೊಂದು ಐಟಮ್ ತೊಗೊಂಡೆ. ಹರ್ಷಿ, ಪಿಂಕ್ ಪಿಂಕ್ ನಿನ್ನ ಪಕ್ಕ ಪಿಂಕ್ ಇದು ಡಾಲಿಯಾ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಿನ್ನೆ ವಿಡಿಯೋದಲ್ಲಿ ನಾವು ಮಲ್ಲೇಶ್ವರದಲ್ಲಿರುವಂಥ ಮಂತ್ರಿ ಮಾಲ್ಗೆ ಶಾಪಿಂಗಿಗೆ ಹೋಗಿದ್ವಿ ಅಂತ ತೋರಿಸಿದ್ದೆ ಅಲ್ವಾ. ಇವತ್ತು ಏನೆಲ್ಲ ತಗೊಂಡು ಬಂದಿದ್ದೀವಿ ಅನ್ನೋದನ್ನ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಅವರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗತ್ತೆ. ನಿನ್ನೆ ಶಾಪಿಂಗ್ ಹೋಗಿರೋದು ನನ್ನ ಬರ್ಡೇಗೆ ಗಿಫ್ಟ್ ಕೊಡಿಸೋದಕ್ಕೆ ಅಂತ ಎಲ್ಲ ಸೇರಿ ಕರ್ಕೊಂಡು ಹೋಗಿದ್ರು ನನ್ನ. ಆದರೆ ಶಾಪಿಂಗ್ ಜಾಸ್ತಿ ಮಾಡಿದ್ದು ಮಕ್ಕಳೇನೆ. ಹೋದ ತಕ್ಷಣ ಆರುಷಿ ಅಂತೂ ಹೋಗಿದ್ದೆ, ಅವಳು ಕಿಡ್ಸ್ ಸೆಕ್ಷನಿಗೆ ಹೋದ್ಲು. ಅಲ್ಲಿ ಅವಳಿಗೆ ಏನೆಲ್ಲ ಬೇಕೋ ಅದನ್ನು ಮೊದಲು ತಗೊಂಡ್ಲು. ಏನಕ್ಕೆ ಬಂದಿದ್ದು ಅಂತಾನೆ ಮರ್ತ್ಬಿಟ್ಲು. ನನಗೆ ಇದು ಬೇಕು, ಅದು ಬೇಕು, ಅದು ಬೇಕು, ಇದು ಬೇಕು ಅಂತ ತಗೊಂಡ್ಲು. ಆಮೇಲೆ ಖುಷಿದಾಯಿತು.
ನಂತರ ಹಸ್ಬೆಂಡ್ ಕೂಡ ಅವರು ಕೆಲವೊಂದಿಷ್ಟು ತಗೊಂಡ್ರು. ಕೊನೆ ಲಾಸ್ಟಲ್ಲಿ ಶಾಪಿಂಗ್ ನಂದು, ನಾನು ತುಂಬ ಕಡಿಮೆ, ಅವರೆಲ್ಲರಿಗಿಂತ ಕಡಿಮೆ ತಗೊಂಡಿದ್ದು ನಾನು.
ಎರಡೇ ಎರಡು ಡ್ರೆಸ್.
ಇವಾಗ ಏನು ತಂದಿದ್ದೀವಿ ಅನ್ನೋದನ್ನ ನೋಡೋಣ. ಅರಿಶಿನ ತೋರಿಸ್ತಾಳಂತೆ,
ನನ್ನ ಟಾಪಲ್ಲಿತ್ತು.
ತೋರಿಸು. ತುಂಬ ಚೆನ್ನಾಗಿತ್ತು ಎಲ್ಲ ಡ್ರೆಸ್ಗಳು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಮಾತ್ರ. ನಾವು ಲೈಫ್ ಸ್ಟೈಲಲ್ಲಿ ತಗೊಂಡ್ವಿ.
ನಾನು ಈ ಜೀನ್ ಜೀನ್ಸ್ ಟಾಪ್ ತೊಗೊಂಡಿದ್ದೀನಿ.
ಇನ್ನೂ ಆಸೆ ಇತ್ತು ಅವಳಿಗೆ, ಇಷ್ಟೇ ಅಲ್ಲ ಇನ್ನೂ ಎಲ್ಲ ಶಾಪ್ನೇ ಖರೀದಿ ಮಾಡುವಷ್ಟಿತ್ತು ಅವಳಿಗೆ, ಆದರೆ ನಾವು ಬಿಟ್ಟಿಲ್ಲ ಅಷ್ಟೆ. ಚಿಕ್ಕ ಮಕ್ಕಳಿಗೆಲ್ಲ ಬಟ್ಟೆ ತಕೊಂಡ್ಬಿಟ್ರೆ ಏನಾಗುತ್ತೆ ಅಂದರೆ ಬೇಗ ಅವ್ರು ಉದ್ದ ಆಗ್ಬಿಡ್ತಾರೆ, ಬಟ್ಟೆ ಚಿಕ್ಕದಾಗ್ತಾ ಹೋಗ್ಬಿಡತ್ತೆ. ಸ್ವಲ್ಪ ಒಂದು ಸೈಜ್ ದೊಡ್ಡದೇ ತಗೋಬೇಕಾಗತ್ತೆ. ಸ್ವಲ್ಪ ದೊಡ್ಡವರಾದ್ಮೇಲೆ ಆದ್ರೆ ಪರವಾಗಿಲ್ಲ, ಬಟ್ಟೆ ಯಾವಾಗಲೂ ಹಾಗೆ ಇಟ್ಕೋಬಹುದು, ತುಂಬ ದಿನಗಳ ಕಾಲ ಹಾಕ್ಕೋಬಹುದು. ಈ ಸ್ಕೂಲಿಗೆ ಹೋಗೋ ಮಕ್ಕಳಾಗಿರೋದ್ರಿಂದ ಅವರಿಗೆ ಸ್ಕೂಲ್ ಡ್ರೆಸ್ಸೇ ಡೈಲಿ ಇರೋದು, ಆಮೇಲೆ ಮನೆ ಹಾಕೋ ಡ್ರೆಸ್ಸು, ಈ ಥರ ಡ್ರೆಸ್ಗಳೆಲ್ಲ ತಂದಿದ್ದು ಚಿಕ್ಕದಾಗ್ತಾ ಹೋಗುತ್ತೆ. ಆಮೇಲೆ ಯಾರಿಗೋ ಕೊಡ್ಬೇಕಷ್ಟೇ, ಹಾಕೋದೊಂದು ಎರಡು ಮೂರು ಸಾರಿ ಹಾಗೇ ಇರುತ್ತೆ. ಇದು
ನಾನು ಬ್ಲ್ಯಾಕ್ ಜೀನ್ಸ್ ತೊಗೊಂಡಿದ್ದೀನಿ. ಇದಕ್ಕೆ ಇದಕ್ಕೆ ಜೀನ್ಸ್ ಪಿಂಕ್ ಮತ್ತು ಬ್ಲ್ಯಾಕ್.
ಪಿಂಕ್ ಕಲರ್.
ಇದು ಬಾರ್ಬಿ, ಇನ್ನೊಂದು ಪಿಂಕ್.
ಎಲ್ಲ ಪಿಂಕೇ ತಗೊಂಡಿದ್ದು.
ಹ್ಞೂ ಇದು ಒಂದು ಕ್ರಾಪ್ ಟಾಪ್.
ಆಮೇಲೆ ಇನ್ನೊಂದಿದೆ ಇದು.
ಇದು ಜೀನ್ಸ್ ಅಲ್ಲ, ಜೀನ್ಸ್ ಅಲ್ಲ, ಸ್ಕರ್ಟ್. ಇದು ಜೀನ್ಸ್ ಸ್ಕರ್ಟ್. ಇದಕ್ಕೆ ಹಾಕೊಳ್ಳೋಕ್ಕೆ. ಮತ್ತು ಇದಕ್ಕೆ ನಾನು ಇನ್ನೊಂದು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಇದನ್ನು ಹಾಕೋತೀನಿ. ಎರಡು ಎರಡು. ಆಮೇಲೆ ಇದೊಂದು ಫ್ರಾಕ್,
ಎಲ್ಲ ನಿಂದೆ ಜಾಸ್ತಿ ಇದು ನೋಡು.
ಆರು ಬಟ್ಟೆ.
ಹಂಗೆ ಹಿಡ್ಕೊ ತೋರಿಸ್ತುವ, ಹಿಂಗೆ ತೋರಿಸು.
ಅದು ಉದ್ದಕ್ಕಿದೆ.
ಆ ಟಾಪ್ ಮತ್ತು ಇದ್ರದ್ದು ಸೇಮ್ ಇದ್ದು ನೋಡು.
ಹಾಂ, ಕಲರ್ ಅಲ್ದ
ಹ್ಞೂ.
ಅರೆ ಇದು ಬೇರೆ ಟೈಪ್, ಇದು ಇದು ಬೇರೆ ಟೈಪ್.
ಈ ರೀತಿ ಇದೆ.
ಮಲ್ಟಿ ಕಲರ್.
ಹಾಗೆ ಇದು ಖುಷಿದು ತಕೊಂಡಿದ್ದಾಳೆ ಅವಳು, ಲಾಂಗ್ ಫ್ರಾಕ್ ಇದು.
ಡ್ರೆಸ್
ಆಮೇಲೆ ತಗೋಣ.
ಹ್ಞೂ.
ಡ್ರೆಸ್ಸು.
ಅರೆ ಫ್ರಾಕ್ ಥರನೇ ಇತ್ತು.
ಹಾಂ.
ಫ್ರಾಕ್
ಹಾಗೆ ಮತ್ತೊಂದು ಇದು ಕೂಡ ಖುಷಿ ಇದೆ. ಇದು ನನಗಿಷ್ಟ ಆಯಿತು, ತುಂಬ ಚೆನ್ನಾಗಿದೆ ತಗೋ ಅಂದೆ.
ಎಲ್ಲ.
ಅವಳು ಸ್ವಲ್ಪ ಶಾರ್ಟ್ ಇದೆ ಬೇಡ ಅಂತಿದ್ಲು, ನಾನು ತಗೋ ತುಂಬ ಚೆನ್ನಾಗಿರತ್ತೆ ಅಂತ ಹೇಳಿದೆ. ಆಮೇಲೆ ತಗೊಂಡ್ಲು. ಇವಾಗ ನೀನು ಚಿಕ್ಕವಳು ಈ ಥರ ಎಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರತ್ತೆ ತಗೋ ಅಂತ ಹೇಳಿದೆ.
ಆಮೇಲೆ ನೆಕ್ಸ್ಟ್ ಇನ್ನೊಂದು ತಗೊಂಡಿದ್ದಾಳೆ,
ಎಲ್ಲ ಫ್ಲವರ್ಸೇ.
ಹಾಂ, ಎಲ್ಲ ಫ್ಲೋರಲ್ ಡಿಸೈನ್ ಇದು.
ಇದು ಫ್ಲವರ್, ಇದು ಫ್ಲವರ್, ಇದು ಫ್ಲವರ್.
ಈ ಥರ ತಗೊಂಡಿದ್ದಾಳೆ ಇನ್ನೊಂದು. ಸೇಮ್ ಇದೆ, ದೊಡ್ಡ ಸೈಜ್ ಇತ್ತು. ನನ್ನ ಹತ್ರ ತಗೋ ಅಂತ ಹೇಳ್ತಿದ್ಲು, ಮ್ಯಾಚಿಂಗ್ ಮಾಡೋಣ ಅಂತೇಳಿ. ನಾನು ವೆಯ್ಟ್ ಲಾಸ್ ಆಗೋವರೆಗೆ ಈ ಥರ ಡ್ರೆಸ್ ಯಾವುದು ಹಾಕಲ್ಲ, ವೆಯ್ಟ್ ಲಾಸ್ ಆದಮೇಲೆ ನೋಡೋಣ ಅಂತ ಹೇಳಿದ್ದೀನಿ. ನೋಡೋಣ ಏನಾಗತ್ತೆ ಅಂತೇಳಿ.
ಸಾಫ್ಟ್ ಇದೆ.
ಇದು ನನ್ನ ಡ್ರೆಸ್ ಇದು.
ಇಲ್ಲ, ಇದು ನಂದು.
ಹ್ಞೂ
ಇಂದ
ಹಾಂ,
ಅಮ್ಮ ತಗೊಂಡಂಗೆ ಗೊತ್ತಿಲ್ಲ.
ನಾನು ಇದೇ ಕಲರ್ ಒಂದು ನೋಡ್ತಾ ಇದ್ದಿದ್ದೆ. ನಿಂದು ಇದು ಖುಷಿದೆ ಟಾಪ್ ಇದು.
ಕುರ್ತಾ
ನಾನು ನಂದು ಒಂದು
ನಂದಾತು.
ಈಗ ನಂದಿರೋದು ಲಾಸ್ಟಲ್ಲಿ ಎರಡೇ ಎರಡು.
ಏನಂತ ಕುರ್ತಾ.
ಇದು ಸೆಟ್ ಇದು
ಇದು ಫ್ಲಾರೇ ತಗೊಂಡಿದ್ದಲ್ಲೇ ಕುರ್ತಾನೂವ.
ಎವ್ರಿಥಿಂಗ್ is flower.
ನಾನು ನೋಡಿ ಈ ಥರ ಇದೆ. ನಾನು ಈ ಸರಿ ಸ್ವಲ್ಪ ಡಿಫ್ರೆಂಟಾಗಿ ತಗೊಂಡಿದ್ದೀನಿ. ಇದು ಹಿಂದ್ಗಡೆ ಈ ಥರ ಪುಟ್ ಪುಟ್ಟ
ಇದು ಫ್ಲವರ್. ನಾವು ಮಾತ್ರ ಡಿಫ್ರೆಂಟ್ ಟೈಮ್ ಅಂತ.
ನಿಂದೆಲ್ಲ pink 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 unicorn ವಾಂತಿ ಮಾಡ್ದಂಗೆ ಅಂತ.
ಇದು ಸೇಮ್ ಕಲರು, ಎರಡು ಸೇಮ್ ಇದೆ.
ನಿಂದು ಫ್ಲವರ್ ವಾಂತಿ ಮಾಡ್ದಂಗೆ.
ಮೇಲಿಂದ ಕೆಳಗಡೆ ನೋಡಿ ಒಂದೇ ಕಲರು.
ಜಿಗ್ ಚಕ್
ಪಜಾಮ
ಇನ್ನೊಂದು ಹಾಂ
ಬ್ಲೂ ಬ್ಲೂ ಬ್ಲೂ. ಇವಾಗ ಮ್ಯಾಚ್ ಆಗ್ತದೆ.
ಇನ್ನೊಂದು ಇದು ನೆಕ್ಸ್ಟ್ ಶಾಪಿಂಗ್ ಇದೆ. ಇವಾಗ ಇಷ್ಟು ತಗೊಂಡಿದ್ದೀನಿ. ಹಾಗೆ ಸಾರಿ ಎಲ್ಲ ತಗೊಂಡಿದ್ದೀನಿ ನಾನು. ನನಗೆ ಹಸ್ಬೆಂಡ್ ಕಡೆಯಿಂದ ಸಾರಿ ಗಿಫ್ಟ್ ಆಗಿದೆ, ಮಕ್ಕಳ ಕಡೆಯಿಂದ ಡ್ರೆಸ್.
ಡ್ರೆಸ್ ಇದು ಅಪ್ಪ ತಗೊಂಡಿದ್ದಾರೆ ಬ್ಯಾಗ್, ಸ್ಕೈ ಬ್ಯಾಗ್ಸ್.
ಅವರು ಆಫೀಸಿಗೆಲ್ಲ ಹೋಗುವಾಗ ಬೇಕಾಗತ್ತೆ, ಕೆಲವೊಂದು ಕಡೆ ಹೊರಗಡೆ ಎಲ್ಲ ಹೋಗ್ತಾ ಇರ್ತಾರೆ, ಆ ಟೈಮಿಗೆಲ್ಲ ಬೇಕಾಗತ್ತೆ ಅಂತ ತೊಗೊಂಡಿದ್ದಾರೆ.
ಕಾಲೇಜ್. ಇದು ಲೊಕಾಸ್ಟ್ ಇಂದ ಅಪ್ಪ ಸ್ಟೈಲ್ ಸ್ಪೆಕ್ಸ್ ತಗೊಂಡಿದ್ದಾರೆ. ರೋಬೋಟ್
ಸ್ವಲ್ಪ ಯೂನೀಕ್ ಆಗಿದೆ ಇದು.
ರೋಬೋಟ್ ಥರ ಕಾಣ್ತಾರೆ ಇಲ್ಲ.
ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು.
ಅದು ಅರ್ಷಿ ಗ್ಲಾಸ್ ಮುಟ್ಟಡ, ಗ್ಲಾಸ್ ಮುಟ್ಟಡ, ಬರೀ ಹ್ಯಾಂಡಲ್.
ಅದರಲ್ಲೆಲ್ಲ ಚೆನ್ನಾಗಿ ಮತ್ತೆ ಕ್ಲೀನ್ ಮಾಡೋಕ್ಕಾಗುತ್ತೆ.
ನೀ ಅಕ್ಕ, ನೀ ಅಕ್ಕ, ನೀ ಅಕ್ಕ ಅಕ್ಕ ಅಕ್ಕ.
ನಂಗೆ ಬೇಡ.
ಮತ್ತೆ ಅಪ್ಪ ಒಂದು ಪರ್ಫ್ಯೂಮ್ ತೊಗೊಂಡಿದ್ದಾರೆ, ಒನ್ ಮಿಲಿಯನ್.
ಅವ್ರು ಹೆಚ್ಚಾಗಿ ಅದೇ ಬ್ರ್ಯಾಂಡ್ ಅವರು ಯಾವಾಗಲೂ ತೊಗೊಳ್ಳೋದು. ಸರಿಯಾಗಿ ಹಾಕಿಡು.
ನೋಡಿ ಈ ಥರ ಇದೆ ಡ್ರೆಸ್. ಈ ಡ್ರೆಸ್ ಹೇಗೆ ಕಾಣ್ತಿದೆ ಅಂತ ನೀವು ಕಮೆಂಟ್ ಮಾಡಿ. ಇದೊಂದು ನನ್ನ ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಇದು ನನ್ನ ಜೀನ್ಸ್ ಕ್ರಾಪ್ ಟಾಪು, ಪಿಂಕ್ ಕಲರ್ದು, ಕೆ ಪಾಪ್ದು. ಈ ಥರ ಪಾಕೆಟ್ ಮತ್ತು ಬ್ಲ್ಯಾಕ್ ಜೀನ್ಸ್. ನನ್ನ ಡ್ರೆಸ್ ಹೇಗಿದೆ?
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ನೈಟ್ ನೋಡಿ ಈ ಕೆಲಸ ಮಾಡ್ತಾ ಕೂತಿದ್ದೀನಿ. ಇದು ನನಗೆ ಬೋರಿಂಗ್ ಕೆಲಸ ನಿಜ ಹೇಳಬೇಕಂದ್ರೆ. ಬಟ್ಟೆ ಮಡಿಸ್ತಾ ಮಡಿಸ್ತಾ ನಿದ್ದೆ ಬಂದುಬಿಡುತ್ತೆ. ಆದರೆ ಏನು ಮಾಡೋದು, ಮಡಿಸ್ಲೇಬೇಕಲ್ವ. ಹೆಚ್ಚಾಗಿ ಸಂಜೆ ಟೈಮೇ ಕೆಲಸ ಇಟ್ಕೋತೀನಿ. ಯಾಕೆಂದರೆ ಚೆನ್ನಾಗಿ ನಿದ್ದೆ ಬಂತು ಅಂದರೆ ಆರಾಮಾಗಿ ಹೋಗಿ ಮಲ್ಕೊಂಬಿಟ್ರೆ ಆಯ್ತಲ್ಲ ಅಂತೇಳ್ಬಿಟ್ಟು ಇದೇ ಕೆಲಸ ನೈಟ್ ಮಲಗುವಾಗಲೇ ಇಟ್ಕೊಳ್ಳೋದಿದು. ನನಗೆ ಒಣಗಿರೋ ಬಟ್ಟೆ ಎಲ್ಲ ತೆಕ್ಕೊಂಡು ಬಂದು ಈ ರೀತಿ ರಾಶಿ ಹಾಕ್ಕೊಂಡು ಮಡ್ಸೋಕೆ ಕೂತಾಗ ಬಟ್ಟೆ ರಾಶಿ ಮೇಲೆ ಮಲ್ಕೊಂಬಿಡೋಣ ಅಂತ ಅನಿಸ್ತಿರುತ್ತೆ. ನಿಮಗೂ ಯಾರಿಗಾದರೂ ಹೀಗೆ ಆಗತ್ತಾ ಅಂತೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಇವಾಗ ಪಟಾಪಟ್ ಎಲ್ಲರ ಬಟ್ಟೆನ ಮಡಿಸ್ಬಿಡ್ತೀನಿ. ಇವಾಗ ಎಲ್ಲ ಬಟ್ಟೆಗಳನ್ನೆಲ್ಲ ನೋಡಿ ಮಡಿಸಿದ್ದಾಯಿತು. ಸಪ್ರೇಟ್ ಸಪ್ರೇಟಾಗಿ ಇಟ್ಟಿದ್ದೀನಿ. ಆರ್ಷಿ ಬಟ್ಟೆನೇ ಬೇರೆ, ಖುಷಿದೇ ಬೇರೆ, ನಂದೇ ಬೇರೆ, ಎಲ್ಲರದು ಸಪ್ರೇಟಾಗಿ ಇಟ್ಟಿದ್ದೀನಿ. ಹಸ್ಬೆಂಡ್ದೇ ಬೇರೆ, ಹಾಗೆ ಟವೆಲ್ಗಳೇ ಬೇರೆ, ಆ ಥರ ಇಟ್ಟಿದ್ದೀನಿ ಎಲ್ಲಾನು. ಈಗ ಅವ್ರವ್ರ ಜಾಗದಲ್ಲಿ ತೊಗೊಂಡೋಗಿ ಇಟ್ಕೊಂಡ್ಬಿಟ್ರೆ ಆಯಿತು. ಹೆಚ್ಚಾಗಿ ನಾನು ಬಟ್ಟೆ ಮಡಿಸೋದು ಸಂಜೆ ಟೈಮಿಗೆ. ಎಲ್ಲ ಕೆಲಸ ಮುಗಿಸಿ ಊಟ ಎಲ್ಲ ಆದಮೇಲೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮಡಿಸ್ತೀನಿ. ಇವಾಗ ಟವೆಲ್ಗಳೆಲ್ಲ ಮಡಿಸಿದ್ದಾಯ್ತು. ಈಗ ಸಾಕ್ಸನ್ನು ಈ ರೀತಿ ಇಡ್ತೀನಿ ನಾನು. ಸಾಕ್ಸನ್ನು ಒಂದರ ಮೇಲೆ ಒಂದು ಇಟ್ಬಿಟ್ಟು ಆನಂತರ ಈ ರೀತಿ ಫೋಲ್ಡ್ ಮಾಡ್ಕೊಳ್ತೀನಿ. ರೌಂಡ್ ರೌಂಡ್ ಸುತ್ತಬಿಟ್ಟು ಹಾಗೇ ಅದನ್ನ ಹೀಗೆ ಮಡಿಸ್ಕೊಳ್ತೀನಿ. ಹೀಗೆ ಮಡಿಸಿ ಇಡೋದ್ರಿಂದ ಅವರಿಗೆ ಮತ್ತೆ ಸಾಕ್ಸ್ ಹುಡ್ಕೋದು ಬೇಡ. ಇಲ್ಲಾಂದರೆ ಸ್ಕೂಲಿಗೆ ಹೋಗೋ ಟೈಮಲ್ಲಿ ಅವರು ಸಾಕ್ಸ್ ಎಲ್ಲಿ ಸಾಕ್ಸ್ ಎಲ್ಲಿ ಅಂತ ಹುಡುಕ್ತಾ ಇರ್ತಾರೆ. ಈ ರೀತಿ ಮಾಡಿ ಇಡ್ತೀನಿ ನಾನು ಸಾಕ್ಸನ್ನು. ಎರಡು ಸಾಕ್ಸು ಜೊತೆಯಲ್ಲೇ ಇರುತ್ತೆ ಆವಾಗ. ಹಾಗೆ ಮಾರನೇ ದಿನ ಬೆಳಿಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ನಾನಿಲ್ಲಿ ರಾಗಿ ರೊಟ್ಟಿ ಮಾಡ್ತಾ ಇದ್ದೀನಿ. ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು. ಅದರಲ್ಲೂ ಈಗ ವೆಯ್ಟ್ ಲಾಸ್ ಚಾಲೆಂಜಲ್ಲಿರೋದ್ರಿಂದ ನಾನು ಒಬ್ರಿಗೊಂದು ಒಬ್ರಿಗೊಂದು ಅಂತ ಮಾಡ್ತಾ ಇಲ್ಲ, ಮನೇಲಿ ಎಲ್ಲರಿಗೂ ಒಂದೇ ತಿಂಡಿನೇ ಮಾಡ್ತಾ ಇದ್ದೀನಿ. ಇದನ್ನ ಹೇಗೆ ಮಾಡಿದೆ ಅನ್ನೋದನ್ನು ಆಲ್ರೆಡಿ ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡಿದ್ದೀನಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ವೆಜಿಟೇಬಲ್ಸ್ ಎಲ್ಲ ಹಾಕಿ ರಾಗಿ ರೊಟ್ಟಿ ಮಾಡಿದ್ದೆ ನಾನು. ಇವತ್ತಿನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಎಕ್ಸಸೈಸ್ ಕೂಡ ತೋರಿಸಿದ್ದೀನಿ. ಇದು ಬೆನ್ನೋವಿಗೂ ಕೂಡ ತುಂಬ ಒಳ್ಳೆ ಎಕ್ಸಸೈಜು. ಯಾರಿಗಾದರೂ ತುಂಬಾ ಬೆನ್ನು ನೋವು, ಸೊಂಟ ನೋವು ಎಲ್ಲ ಇದೆ ಅಂತಂದರೆ ಈ ಎಕ್ಸಸೈಸನ್ನು ಮಾಡಿ ಸರಿ ಹೋಗುತ್ತೆ. ನಾನು ಗಾಯತ್ರಿ ಟಿಪ್ಸ್ ಆ್ಯಂಡ್ ಕ್ರಿಯೇಷನ್ಸ್ ಚಾನಲಲ್ಲಿ ಶೇರ್ ಮಾಡಿದ್ದೀನಿ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ವೆಯ್ಟ್ ಲಾಸಿಗೂ ಹೆಲ್ಪ್ ಆಗುತ್ತೆ, ಹಾಗೆಯೇ ಸೊಂಟ ನೋವು ಬೆನ್ನು ಕೂಡ ಕಡಿಮೆ ಆಗುತ್ತೆ. ಹಾಗೆಯೇ ನಾನಿಲ್ಲಿ ಕರ್ಬೂಜ ಹಣ್ಣಿನ ಜ್ಯೂಸ್ ಕುಡಿತಾ ಇದ್ದೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.